ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 30. ಡಾಕ್ಟರ್ ಯಶೋಧ ಸೇವಾ ಟ್ರಸ್ಟ್ ವತಿಯಿಂದ 5ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕನ್ನಡ ರಾಜ್ಯೋತ್ಸವ ಹಾಗೂ ಕರ್ನಾಟಕ ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಜೆಎಲ್ಬಿ ರಸ್ತೆಯ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಸಭಾಂಗಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀಮತಿ ಯಶೋಧ ರಾಜು, ಶ್ರೀಮತಿ ರೇಣುಕಾರಾಜ್, ಶ್ರೀಮತಿ ಧನಲಕ್ಷ್ಮಿ, ಸಂದೇಶ್ ಸ್ವಾಮಿ, ಆರ್ ಜಯಕುಮಾರ್, ಶ್ರೀಮತಿ ವಸಂತ ಮುರಳಿ, ಹುಚ್ಚಪ್ಪಾಚಾರ್, ಶ್ರೀಮತಿ ಅಂಬಿಕಾ, ಪೈಲ್ವಾನ್ ಮುಕುಂದ, ಪರಮೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಯಶೋಧ ಸೇವಾ ಟ್ರಸ್ಟ್ ಕಡೆಯಿಂದ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಮಾಡಿದ್ದೀವಿ. ಆಮೇಲೆ ಕನ್ನಡ ರತ್ನ ಅವಾರ್ಡು ಎಲ್ಲರಿಗೂ, ಮಾಧ್ಯಮವ್ರಿಗೆ, ಸಮಾಜ ಸೇವೆಯವ್ರಿಗೆ, ನಮ್ಮ ಸಂಘಟನೆಯಲ್ಲಿ ನಡೀತಾ ಇರೋರ್ಗೆ ಎಲ್ಲರಿಗೂ ಅವಾರ್ಡ್ ಕೊಟ್ಟಿದ್ದೀವಿ. ಆಮೇಲೆ ಸಾಲಕ್ಕೆ ಶಿಲ್ಪಕಲೆಯವ್ರಿಗೆ ಎಲ್ಲರಿಗೂ ನಾವು ಕನ್ನಡ ರತ್ನ ಅವಾರ್ಡ್ ಕೊಟ್ಟಿದ್ದೀವಿ ಸರ್. ಆಮೇಲೆ ಇದು 5ನೇ ವರ್ಷದ ಕಾರ್ಯಕ್ರಮ ಸರ್. 5 ವರ್ಷದಿಂದನೂ ಒಂದು ಸಮಾಜ ಸೇವೆ ಮಾಡ್ಕೊಬರ್ತಾ ಇದ್ದೀನಿ ನಾನು. ಸಾವಿರಾರು ಜನಕ್ಕೆ ಊಟ, ಅಂಗಲಿಕರಿಗೆ ಸೈಕಲು, ಕೆಲವರು ಬಡವ್ರಿಗೆ ಸೀರೆ, ಪ್ರತಿಯೊಬ್ಬರಿಗೂ ಕಷ್ಟ ಅಂದವ್ರಿಗೆಲ್ಲ ನಾನು ಭಾಗಿಯಾಗಿದ್ದೀನಿ ಸರ್. ಅಷ್ಟು ನಾನು ಸಮಾಜ ಸೇವೆ ಮಾಡ್ಕೊ ಬರ್ತಾ ಇದ್ದೀನಿ. ಮುಂದಕ್ಕೂ ಅನಾಥಾಶ್ರಮ ಮಾಡಬೇಕು ಅಂತ ಇದ್ದೀನಿ. ನಮಗೆ ಎಲ್ಲರ ಬೆಂಬಲನೂ ನನಗೆ ಬೇಕು ಸರ್. ಎಲ್ಲರೂ ಬೆಂಬಲ ಕೊಟ್ಟರೆ ನಾನು ಮಾಡ್ಕೊಂಡು ಹೋಗ್ತೀನಿ. ಮುಂದೆ ಸ್ಕೂಲೆಲ್ಲ ಓಪನ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಮುಂದೆ ಸ್ಕೂಲ್ ಓಪನ್ ಮಾಡೋಕ್ಕೂ
ಇವತ್ತು ಚೀಫ್ ಗೆಸ್ಟ್ ಯಾರು?
ಚೀಫ್ ಗೆಸ್ಟು ಎದುರು ಬರಬೇಕಾಯ್ತು, ಇವಾಗೆಲ್ಲ ಬರೋಕ್ಕಾಗಿಲ್ಲ. ಇವಾಗ ಸಂಜಯ್ ಸ್ವಾಮಿಯವರು, ಸಂಜಯ್ ಸ್ವಾಮಿ ಅವರು, ಆಮೇಲೆ ಮತ್ತು ನಮ್ಮ ಮೇಡಮ್ ಅವರು ಹೆಸರು ಧನಲಕ್ಷ್ಮಿ ಮೇಡಮು, ಇವರು ಗೊರ್ನಹಳ್ಳಿ ಲಕ್ಷ್ಮಿ ಮೇಡಮು ಅವರೆಲ್ಲ.
ತಮ್ಮ ಹೆಸರು?
ನನ್ನ ಹೆಸರು ಯಶೋಧ ರಾಜು ಅಂತ ಸರ್.
ಯಶೋದಮ್ಮನ ನಾನು ಬಹಳ ದಿನದಿಂದ ನೋಡಿದ್ದೀನಿ. ಪ್ರಾಮಾಣಿಕವಾಗಿ ಸಮಾಜದಲ್ಲಿ ಏನಾರ ಒಂದು ಕೆಲಸ ಮಾಡಬೇಕು, ಸಮಾಜದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾರ ಒಂದು ಕಾರ್ಯಕ್ರಮಗಳು ಮಾಡಬೇಕು ಅಂತೇಳಿ ಪಾಪ ವೈಯಕ್ತಿಕವಾಗಿ ಎಷ್ಟು ಶ್ರಮ ಇದೆ ಅಂದ್ರೆ ಬಹಳ ನಿಜಕ್ಕೂ ನಾನು ಒಂದು 2-3 ಒಂದು ನಮ್ಮ ಬಿಜೆಪಿ ಪಕ್ಷದ ಸುಮಾರು 30 ಜನ ಶಾಸಕರು ಬಂದಿದ್ರು ಮೀಟಿಂಗಲ್ಲಿದ್ದೆ. ಅಲ್ಲಿಂದ ಬರಬೇಕು ನೀವು ಅಂತೇಳಿ ಈ ಲೀಸ್ಟ್ ನೋಡಿದೆ, ಇನ್ವಿಟೇಷನ್ ಲೀಸ್ಟ್. ಎಷ್ಟೊಂದು ಪ್ರಮುಖರ ಹೆಸರುಗಳು, ಎಷ್ಟೊಂದು ಜನ ಅಮ್ಮನ್ಗೆ ಪರಿಚಯ ಇದ್ದು ಒಂದು ಕನ್ನಡ ರಾಜ್ಯೋತ್ಸವನ ಇವತ್ತು ರಾಜ್ಯ ಮಟ್ಟದಲ್ಲಿ ನವೆಂಬರ್ 1ನೇ ತಾರೀಕು ಮಾಡ್ತಾರೆ. ಕಾಟಾಚಾರಕ್ಕೆ ಮಾಡ್ತಾರೋ ಇಲ್ಲ ನಿಜವಾಗ್ಲೂ ಸರ್ಕಾರ ಒಂದು ಆದೇಶ ಇದೆ ಅಂತ ಮಾಡ್ತಾರೋ ಅಂತ ಗೊತ್ತಿಲ್ಲ. ಇಡೀ KARNATAKAದಲ್ಲಿ ನಾವೆಲ್ಲ ಕನ್ನಡದ ನೆಲ ಜಲ ಭಾಷೆ ಗೌರವ ಕೊಟ್ಕೊಂಡು ನಮ್ಗೆ ಜನ್ಮ ಕೊಟ್ಟಂತ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ ಅಷ್ಟೇ ಗೌರವನ ಕನ್ನಡಕ್ಕೂ ಕೊಡ್ಬೇಕು ಅಂತೇಳಿ ಇಲ್ಲಿಂದ ಎಂತೆಂಥ ಮಾನ್ಯರೆಲ್ಲ ಹೇಳ್ತಾ ಇದ್ದಾರೆ.
ಆದರೂ ಇತ್ತೀಚೆಗೆ ನಮ್ದು ವ್ಯಾಮೋಹ ಪರಭಾಷೆ ಮೇಲೆ ನಾವು ಇಲ್ಲಿ ಹುಟ್ಟಿ ಬೆಳೆದಂತ ಕನ್ನಡಿಗರಿಗೆ ಅತಿ ಹೆಚ್ಚು ವ್ಯಾಮೋಹ ಬೇರೆ ಭಾಷೆ ಮೇಲೆ ಇದೆ ಈಗ. ಯಾಕೆ ಅಂದ್ರೆ ನಾವು ಕನ್ನಡದವರಾದ್ರೆ ನಾವು KARNATAKAದಲ್ಲೇ ಇರ್ತೀವಿ, ನಮ್ಮ ಜೀವನ ನಾವು ಇಲ್ಲೇ ಇರ್ತೀವಿ. ಆದ್ರೆ ನಾವು ಆಂಗ್ಲ ಭಾಷೆ, ಹಿಂದಿ ಭಾಷೆ ಇವೆಲ್ಲ ಕಲ್ತ್ರೆ, ಹಿಂದಿ ಕಲ್ತ್ರೆ ರಾಷ್ಟ್ರ ಮಟ್ಟದಲ್ಲಿ ಹೋಗ್ತೀವಿ, ನಾವು ಆಂಗ್ಲ ಭಾಷೆ ಕಲ್ತ್ರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋಗ್ತೀವಿ. ಅಲ್ಲೆಲ್ಲ ಈ ತರದ ನಮ್ಮ ಮಕ್ಕಳ ಭವಿಷ್ಯದಲ್ಲಿ ನಾವು ಏನೇನೋ ಆಗ್ಬೇಕು ಅಂತೇಳಿ ಬೆಳೆಸ್ತಾ ಇದ್ದೀವಿ. ಅದು ನಿಜಕ್ಕೂ ಎಲ್ಲೋ ಒಂದ್ ಕಡೆ ನಮ್ಮ KANNADA ಭಾಷೆ ಮಾಡ್ತಾ ಇರೋ ದ್ರೋಹ ಅಂತ ಅನ್ಸುತ್ತೆ. ಎಲ್ಲಾರ ಹೋಗಿ ಬದುಕಿ ಯಾಗಾದ್ರೂ ಇರಿ, ಆದ್ರೆ ನಾವು ಕನ್ನಡದವರು ಕನ್ನಡದವರು ಹಾಗೇ ಇರಬೇಕು ಅಂತೇಳಿ. ಇವತ್ತು ಬಹುಶಃ ಎಂತೆಂಥರು ನಮ್ಮ ನಗರ ಮಟ್ಟದ, mysuru ನಗರ ಮಟ್ಟದಲ್ಲಿ ಎಂತೆಂಥ ಅವಕಾಶಗಳು ಇರುವಂಥವ್ರು, ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಸರಿಯಾಗಿ ಉತ್ತಮ ಮಟ್ಟದಲ್ಲಿ ಇದ್ದಂಥವ್ರು, ಇವರೆಲ್ಲರೂ ಕನ್ನಡದ ಬಗ್ಗೆ ಅಭಿಮಾನ ಮರೀತಾ ಇದ್ದಾರೆ. ಇವತ್ತು ನಿಜಕ್ಕೂ ಯಶೋದಮ್ಮಂಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು.
ನಾವು ನವೆಂಬರ್ ಬಂತು ಅಂದ್ರೆ ನಮ್ಗೆಲ್ಲ ಒಂದು ನೆನಪಾಗೋದು ರಾಜ್ಯೋತ್ಸವ. ಆದ್ರೆ ನಾವು ಎಲ್ಲ ಒಂದು ರೀತಿ ಕನ್ನಡನ ನಾವು ಮರಿತಾ ಇದೀವ. ಕನ್ನಡದಲ್ಲಿ ನಾವುಗಳು ಬಹಳಷ್ಟು ಮಾಡಬೇಕಾದ ಕೆಲಸ ಕಾರ್ಯಗಳನ್ನ ನಾವು ಕನ್ನಡದಲ್ಲಿ ಇವತ್ತು ಮಾಡ್ತಾ ಇಲ್ಲ. ಸರ್ಕಾರಗಳು ಸಹ ಬಹಳಷ್ಟು ಉತ್ತೇಜನ ಕೊಟ್ಟು ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಮೊನ್ನೆ ಸಹ KANNADA ಒಂದು ವಿಶೇಷವಾಗಿ ಸಿದ್ದರಾಮಯ್ಯನವರು ಒಂದು ಅನೌನ್ಸ್ ಮಾಡಿದ್ದಾರೆ. KARNATAKAದಲ್ಲಿ ಕನ್ನಡನೇ ಅಂತಿಮ, ಕನ್ನಡಕ್ಕೆ ನಾವು ಬಹಳ ಮಹತ್ವ ಕೊಟ್ಟು ಕನ್ನಡದಲ್ಲಿ ಇವತ್ತು ಸರ್ಕಾರದಲ್ಲಾಗ್ಲಿ ಪ್ರತಿಯೊಂದು ಪ್ರೈವೇಟ್ ಕಂಪನಿಗಳಾದ್ರೂ ಸಹ ಕನ್ನಡನ ಕಡ್ಡಾಯವಾಗಿ ಬಳಸಬೇಕು, ಕಡ್ಡಾಯವಾಗಿ ಲಿಖಿತವಾಗ್ಲಿ ಇದು ಮಾಡಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ಸಿದ್ದರಾಮಯ್ಯನವರು ಸಾಹೇಬರು ತಿಳಿಸಿದ್ದಾರೆ. ಆದ್ರೆ ನಾವೆಲ್ಲ ಆ ಒಂದು ನಿಟ್ಟಿನಲ್ಲಿ ಕನ್ನಡಕ್ಕೆ ನಾವು ಮನ್ನಣೆ ಕೊಟ್ಟು ನಾವು KANNADA ಕೆಲಸಗಳು ಮಾಡಬೇಕಾಗ್ತದೆ, ಕನ್ನಡದ ಅಭಿಮಾನ ಬೆಳೆಸ್ಕೊಳ್ಬೇಕಾಗ್ತದೆ.
ಯಶೋಧ ಅವರು ಒಂದು ಟ್ರಸ್ಟ್ ಮಾಡಿ ನಮ್ಮಂತ ಹೆಣ್ಮಕ್ಳನ್ನೆಲ್ಲ ಕರೆದು ಒಂದು KANNADA ರಾಜ್ಯೋತ್ಸವದಲ್ಲಿ ಗುರುತಿಸ್ಕೊಂಡು ಅವರಿಗೆ ಒಂದು ಸನ್ಮಾನ ಮಾಡೋದಕ್ಕೆ ಕರೀತಾರಲ್ಲ, ನಾವು ಅಂತ ಹೆಣ್ಮಕ್ಳಿಗೆ ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಅನ್ನೋದು ಒಂದು. ಆದ್ರೆ ಅವರು ಈ mysuru ಭಾಗದಲ್ಲಿ ತುಂಬಾ ಕಾರ್ಯಕ್ರಮಗಳು ಮಾಡಿದ್ದಾರೆ. ಇದು 5ನೇ ವರ್ಷ. ಯಾಕಂದ್ರೆ ಆ ಒಂದು ಹೆಣ್ಮಗು ಮಾಡ್ಬೇಕಂದ್ರೆ ಕಾರ್ಯಕ್ರಮ ಎಷ್ಟು ಕಷ್ಟ ಇರತ್ತೆ ಅಂತ ಅದು ನನಗೆ ಗೊತ್ತಿದೆ.
ನಮ್ಮ ದಿವಂಗತ ಪೂಜ್ಯರಾಗಿರ್ತಕ್ಕಂಥ ಅಂಬರೀಶ್ ಅವರ ಧರ್ಮಸಿಂಗ್ ಅವರ ಸರ್ಕಾರದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂದಿರತಕ್ಕಂಥದ್ದು. ಸಾವುಕಾರ ಚೆನ್ನಯ್ಯನವರ ಅಖಾಡದಲ್ಲಿ ಕುಸ್ತಿ ಮಾಡಿ ಅವರ ನಿಮ್ಮ ಎಲ್ಲ ಆ ಹಿರಿಯರು ತಾಯಂದಿರ ಇವತ್ತು KANNADA ರಾಜ್ಯೋತ್ಸವವನ್ನ ನಮ್ಮ ಯಶೋದಕ್ಕನವರು ಪಾನಹಳ್ಳಿ ಗ್ರಾಮದಿಂದ ಒಂದು ಹೆಣ್ಣುಮಗಳು mysuru ಜಿಲ್ಲೆಗೆ ಮದುವೆಯಾಗಿ ಈ ಮಟ್ಟಕ್ಕೆ ಯಾಕೆ ಅವರ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ಮೊದಲನೇದು. ಈ ತರ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳಿದ್ರೆ ಏನು ತಾಯಂದಿರು, ಜನ್ಮ ಕೊಟ್ಟ ತಾಯಂದಿರು ಏನು ಕಾವೇರಿಯ ತಾಯಿಯ ಮಡಿಲಲ್ಲಿ ನಾವೆಲ್ಲ ಬೆಳೀತಿದ್ದೀವೋ, ಹಿಂಗೆ ಇಲ್ಲಿ ಅವರ ಒಂದು ಸಂತೋಷದ ಒಂದು ಟೀಮು ಏನು ಅಕ್ಕಂದಿರು ತಾಯಂದಿರು ತಂಗಿಯರಿರ್ತಕ್ಕಂಥ ಅವರು ಜನ್ಮ ಕೊಟ್ಟಂತ ನಾವು ದಿಟ್ಟವಾಗ್ಲೂ ಮಂಡ್ಯ ಜಿಲ್ಲೆ ಆಗ್ಬೋದು, mysuru ಆಗ್ಬೋದು, KARNATAKAದಲ್ಲೇ ಏನು ಈ ತಾಯಂದಿರು ಜನ್ಮ ಕೊಟ್ಟ ತಾಯಂದಿರು KANNADA ರಾಜ್ಯ 5 ವರ್ಷದ ಕಾರ್ಯಕ್ರಮವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ದಿಟ್ಟವಾಗ್ಲೂ ನಾವೆಲ್ಲರೂ ಸಂತೋಷವನ್ನ ಪಡ್ತಕ್ಕಂಥದ್ದು.
ಕರುನಾಡ ದೀಪ, ಸಿರಿ ನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಇಷ್ಟು ಸಣ್ಣದು ದೊಡ್ಡದು ಅನ್ನೋದೇನು ಬರಲ್ಲ. ಸಣ್ಣದಾಗಿ ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನೋ ಹಾಗೆ ನಮ್ಮ ಯಶೋಧ ಸೇವಾ ಟ್ರಸ್ಟ್ನ ಯಶೋಧ ಅವರು ಎಷ್ಟೊಂದು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ KANNADA ದೀಪವನ್ನ ಹಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲರನ್ನೂ ಜೊತೆಯಾಗಿ ಸೇರಿಸಿಕೊಂಡು ನಾವು ಕೂಡ ಅವರ ಜೊತೆಯಲ್ಲಿ ಇವತ್ತು ಸೇರ್ಕೊಂಡಿದ್ದೀವಿ. ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ರು, ನಾನು ನನ್ನ ಅಜ್ಜಿಯವರನ್ನ ನೆನೆಸ್ಕೊಳ್ತಾ ಇದ್ದೆ. ನನ್ನ ಅಜ್ಜಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಮೂಲ ಸಂಸ್ಥಾಪಕರು ಮಾತೆ ಶ್ರೀಮತಿ ಕಮಲಮ್ಮನವರು. ಮಹಾಲಕ್ಷ್ಮಿಯನ್ನ ಒಲಿಸ್ಕೊಂಡು ಒಂದು ಸಣ್ಣ ಕುಗ್ರಾಮ ನಮ್ಮ ಹಳ್ಳಿ, ಇವತ್ತು ಅದನ್ನ ವಿಶ್ವವಿಖ್ಯಾತವಾಗಿ ಬೆಳೆಯೋದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಯಾವಾಗ್ಲೂ ಸಣ್ಣದರಿಂದನೇ ಶುರುವಾಗೋದು, ಸಣ್ಣದರಿಂದನೇ ಎಲ್ಲವೂ ದೊಡ್ಡದಾಗಿ ಬೆಳೆಯೋದು. ಮಲಕ್ಕೊಂಡು ಕೂತ್ಕೊಂಡು ನಿಧಾನಕ್ಕೆ ಎದ್ದೇಳ್ಬೇಕು, ಯಾರೋ ಹಾಗೆ ಎದ್ದೇಳೋದಕ್ಕಾಗದೇ ಇಲ್ಲ. ನಿಧಾನವಾಗಿ ನಡಿಬೇಕು, ಆಮೇಲೆ ಓಡಬೇಕು ಅಂತ ಹೇಳ್ತಾರೆ ದೊಡ್ಡವರು.
KANNADA ರಾಜ್ಯೋತ್ಸವನ ಇಷ್ಟು ಸ್ವಚ್ಛವಾಗಿ, ಚಿಕ್ಕದಾಗಿ, ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ಎಲ್ಲರೂ ಹೆಮ್ಮೆ ಪಡಬೇಕಾದಂತ ಒಂದು ಸಂದರ್ಭ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.